ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಿದ್ದೀರಾ? ಆ್ಯಂಡ್ ನನ್ನ ವಿಡಿಯೋನ ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು two side high ponytail hair style video ಮಾಡ್ತಾ ಇರೋದು. ಬನ್ನಿ ನೋಡೋಣ ಇದು ಹೇಗೋಗುತ್ತೆ ಅನ್ನೋದು. ಇನ್ನೊಂದು ಕ್ಲಾರಿಟಿ ಏನಪ್ಪ ಅಂದರೆ, ನನಗೆ ಅಷ್ಟು ಹೇರ್ ಸ್ಟೈಲ್ ಬಗ್ಗೆ ಗೊತ್ತಿಲ್ಲ, ಆದರೂ ಯಾರಾದರೂ ಆ್ಯಂಡ್ ನಿನ್ನೆ ನಾವು ಕೂಡ ಸ್ವಲ್ಪ ಗಣೇಶನ ನೋಡೋಕೆ ಹೋಗಿದ್ವಿ, ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ನಾನು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತಲೇ ತುಂಬ ಟ್ರೈ ಮಾಡ್ತೀನಿ, ಬಟ್ ಕೆಲವೊಂದು ಸತಿ ಏನಾಗುತ್ತೆ, ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಕೆಲಸ ಆಮೇಲೆ ಏನಾದರೂ ಇದ್ದಾಗ 2 ಡೇಸ್ಗೊಂದು ಸತಿ ಅಥವಾ 3 ಡೇಸಲ್ಲಿ 2 ವೀಡಿಯೋಸ್ ಹಿಂಗೆ ಮಾಡೋಕ್ಕಾಗುತ್ತಷ್ಟೇ. ಸೊ ಎಲ್ಲ ಆಯಿತು. ಸೊ ಇವಾಗ ಹೇರ್ ಸ್ಟೈಲ್ ಮಾಡ್ಕೊಳ್ಳೋಣ. ಅಂದರೆ ಬಿಗ್ ಬಾಸ್ ಶುರು ಆಗಿದೆ. ನಿಮಗೆ ಬಿಗ್ ಬಾಸಲ್ಲಿ ಯಾರ್ಯಾರು ಫೇವ್ರೇಟ್ ಅದನ್ನು ಕೂಡ ಹೇಳಿ. ನನಗಿನ್ನೂ ಯಾರೂ ಅಷ್ಟು ಇನ್ನೂ ಫೇವ್ರೇಟ್ ಆಗಿಲ್ಲ, ಬರ್ತಾ ಬರ್ತಾ ಇಷ್ಟ ಆಗ್ತಾರಲ್ವ ಯಾರಾದರೂ ಆಗಲಿ. ಅಂದರೆ ಸ್ವಲ್ಪ
ಯಾವ್ಯಾವ ವಿಚಾರ ಕೋಪ ಬರುತ್ತೆ ನಿಮಗೆ? ಎಲ್ಲಿಂದ ನಿಮ್ಮ ಮನೆಯವ್ರು ಬಂದ್ಯಾರ?
ನಮಸ್ತೆ
ಹೇಗಿದ್ದೀರಿ? ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೀವು ಬಿಗ್ ಬಾಸ್ ನೋಡ್ತೀರಾ?
ಇವತ್ತು ಬಿಗ್ ಬಾಸ್ ಒಳಗಡೆ ಹೋಗ್ತಾ ಇದ್ದಾರೆ, ಎಷ್ಟು ಖುಷಿ ಇದೆ?
ಬಹಳ ಖುಷಿ ಇದೆ. ಕೋಪ ಬಂದ್ರೆ ಏನ್ ಮಾಡ್ತಾರೆ ಇವರು?
ಕೋಪ ಬಂದ್ರೆ ಏನಿಲ್ಲ, ಅವ್ರು ಬೈಯಾಕತ್ತಾರ ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ.
ಬಯಕೆ
ಅವ್ರು ಏನಾರ ಬೈಯಾಕತ್ತಾರ ಅಂದ್ರೆ ಸುಮ್ಮನೆ ಸೈಲೆಂಟ್
ನೀವು ಸೈಲೆಂಟ್ ಆಗ್ಬಿಡ್ತೀರಿ, ಬರೀ ಬೈತಾರಷ್ಟೇ.
ಮಮ್ಮಿ ಬಿಗ್ ಬಾಸ್ ನೋಡ್ತವ್ರೆ. ಸೊ ಅದೇನಾದರೂ ವಾಯ್ಸ್ ಕೇಳಿದ್ರೆ ಡಿಸ್ಟರ್ಬೆನ್ಸ್ ಆದರೆ ಬೈಕೋಬೇಡಿ. ಸೊ ನನ್ನ ವಿಡಿಯೋನ ನಿಮಗೆ ಎಲ್ಲೆಲ್ಲಿ ರೀಚ್ ಆಗಿದೆ ಅಂತಲೂ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ನೋಡೋಣ ಎಲ್ಲೆಲ್ಲಿ ಹೋಗಿದೆ, ಆಮೇಲೆ ಯಾರ್ಯಾರೆಲ್ಲ ನೋಡಿ ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, thank you ಅಂತಲೇ ಹೇಳ್ತೀನಿ ಯಾವಾಗ್ಲೂ. ಓಕೆ, ಸೊ ಇಷ್ಟೇ ಇದು. ಅಂದರೆ ಅವರು ಹೇಳಿರೋದು ಹೈ ಪೋನಿ ಟೈಲ್ ಅಲ್ವಾ, ಸೊ ಒಂದ್ಸತಿ ಅವರು ಮನಸ್ಸಿಗೆ ಮತ್ತೆ ನಾನು ಇಲ್ಲಿ ಎಣ್ಕೊಂಡ್ಬಿಟ್ರೆ ಮತ್ತೆ ಇವರು ಅದನ್ನು ಮಾಡಿಲ್ಲ ಅಂತ ಅನ್ಕೋಬಾರ್ದು. ಹಾಗಾಗಿ ಒಂದ್ಸತಿ ಇದನ್ನು ನೋಡೋಣ, ಇಲ್ಲಿ ಒಂದ್ಸತಿ ಟ್ರೈ ಮಾಡ್ತೀನಿ ಈ ಸೈಡು, ನೋಡೋಣ ಅದೇ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ಅಲ್ವಾ. Okay, wait.
I think ಇದು ಅಷ್ಟು ಚೆನ್ನಾಗಿ ಕಾಣಲ್ಲ ಹಿಂದ್ಗಡೆದು, ಸೊ ಈ ಕಡೆ ಅದಷ್ಟೇ ಮಾಡ್ಕೊತೀನಿ. ಸೊ ಫಸ್ಟು ಅವ್ರ ಖುಷಿಗೆ ಆ್ಯಂಡ್ ಅವ್ರಿಗಿಷ್ಟ ಏನು ಯಾರು ಕಮೆಂಟ್ ಮಾಡಿದರೆ ಅವರ ಒಂದು ಇದಕ್ಕೆ ಇದು ವಿಡಿಯೋನ ಹಾಕ್ತೀನಿ ಅಷ್ಟೆ. <laughs> ಚೆನ್ನಾಗಿದೆ. ಸೊ ಈ ಥರ ಅದು ನೀಟಾಗಿ ಬರ್ತಿಲ್ಲ. ಓಕೆ.
ಸಮಯದ ಪರಿವಿಲ್ಲ, ಪರಿಸರದರಿವಿಲ್ಲ, ಹೊರಟು.
ಸೊ ಫೈನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಏನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ರಿಗೂ ಬಾಯ್.